ಝೋನಲ್ ಕಮಿಷನರ್ ಅವರು ಸಸ್ಪೆಂಡ್ ಮಾಡಿದ್ದಾರೆ. ವಿನೋದ್ ಪ್ರಿಯಾ ನಮ್ಮ ಸೌತ್ ಝೋನ್ ಅವರು ಯಾರು ಕವಿತಾ ಅಂತ ಯಾರು ಕೇಸ್ ವರ್ಕರ್ ಪರವಾಗಿ ಅವ್ರ ಮಗ ಬರ್ತಾಯಿದ್ರು ಅಂದರೆ ಅವರಿಗೇನು ಮತ್ತು ARO ಆ ಕಚೇರಿಗೆ ಮುಖ್ಯಸ್ಥರು ಯಾರು ಅವ್ರಿಗೆ ಮಾಡಿದ್ದಾರೆ. ಅದರ ಆ ಮನುಷ್ಯನ ಮೇಲೆ ಒಂದು FIR lodge ಆಗಿದೆ, ಅನಧಿಕೃತವಾಗಿ ಕೆಲಸ ಮಾಡ್ತಾ ಇರುವುದು. ಅದರಲ್ಲಿ ಅವ್ರದ್ದು ತಾಯಿಗೆ ಅಂದರೆ ಯಾರಿಗೆ ಸಸ್ಪೆಂಡ್ ಮಾಡಿದ್ದೀನಿ ಮತ್ತು AROಗೆ ಸೇರಿಸ್ಲಿಕ್ಕೆ ಬರುತ್ತೆ ಅಥವಾ ಇಲ್ಲ ಅಂತ ನಾವು ಹೇಳಿಬಿಟ್ಟು ನಮ್ಮ ಝೋನಲ್ ಕಮಿಷನರ್ಗೆ ಹೇಳಿದ್ದೀನಿ. ಅದನ್ನು ಕೂಡ ಸೇರಿಸ್ಬೇಕಾಗಿರುತ್ತದೆ ಅಂತ ನಮ್ಮ ಅನಿಸಿಕೆ. ನೋಡಬೇಕು.
ಅಲ್ಲ ಸರ್.
ವಿಷಾದನೀಯ. ಹೀಗಾಗಿ ನಾವು ಲಾಗ್ ಸೇಫ್ನಲ್ಲಿ ಹಿಂದೆನೂ ಕೂಡ ಒಂಥರ ಟ್ರೈ ಮಾಡಿದೆ. ಆಗ ತಾವೆಲ್ಲರೂ ಲಾಗ್ ಸೇಫ್ಗೆ ಒಂದು ಪ್ರೈವೇಟ್ ಏಜೆನ್ಸಿ ಇದೆ, ಇದರಲ್ಲಿ ಡೇಟಾ ಪ್ರೈವೇಸಿ ಲಾಸ್ ಆಗ್ತದೆ ಅಂತ ನಿಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ ಇತ್ಯಾದಿ ಇತ್ಯಾದಿ ವಿಷಯ ಹೇಳಿದ್ರಿ. ಆಮೇಲೆ ನಾನು ಲಾಗ್ ಸೇಫ್ ಕಡೆಯಿಂದ ಅಟೆಂಡೆನ್ಸ್, ಬಯೋಮೆಟ್ರಿಕ್ಸ್ ಅಟೆಂಡೆನ್ಸ್ ಏನಿದೆ ಮತ್ತು ಈಗ ಮೊಬೈಲ್ ಆ್ಯಪ್ ಮೇಲೆ ತಗೊಳ್ಳುವುದು ಅಂತ ಮಾಡಿದ್ದು, ಅದು ಈಗಲೂ ನಡೀತಾ ಇದೆ. ನಮ್ಮ ಕಾಂಟ್ರಾಕ್ಟ್ ಈಗಲೂ ನಡೀತಾ ಇದೆ. ಹೀಗಾಗಿ ಐದರ್ ಲಾಗ್ ಸೇಫ್ನಲ್ಲಿ ಅಥವಾ ಇ ಗವರ್ನೆನ್ಸ್ ಮಾಡ್ಯೂಲ್ 2ನಲ್ಲಿ ಒಂದು ಮಾಡಿ ಒಂದು ಭಾಳಷ್ಟು ಬೇಗ ಒಂದು ವಾರ 10 ದಿವಸ ಒಳಗಾಗಿನೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ರೌಂಡ್ನಲ್ಲಿ ನಾವು ಮಾಡಿದ್ದು ಟೀಚರ್ಸ್ಗಾಗಿ. ಟೀಚರ್ಸ್ನು ನಡೀತಾ ಇದೆ. ಲಾಗ್ ಸೇಫ್ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಲಾಗ್ ಸೇಫ್ ಅಂತ ಒಂದು ನಾವು ಸಂಸ್ಥೆಯಿಂದ ಆ್ಯಪ್ ಪಡೆದು ಅದರಲ್ಲಿ ಮಾಡಿದ್ದು. ಆಮೇಲೆ ಎಲ್ಲ ನೌಕರರಿಗೆ ಅನ್ವಯ ಆಗ್ತದೆ ಅಂತ ಇನ್ನೊಂದು ಆರ್ಡರ್ ಕೊಟ್ಟಿದ್ದೆ. ಅದರಲ್ಲಿ ಅರ್ಧ ಪರ್ಧ ಆಯಿತು. ಆಮೇಲೆ ಅವರಿಗೆ ಮ್ಯಾಪಿಂಗ್ ಆಗಿಲ್ಲ ಅಂತ ಹೇಳ್ಬಿಟ್ಟು, ಯಾಕೆಂದರೆ ರಿಂಗ್ ಫೆನ್ಸ್ ಆಗ್ತಾ ಇದ್ದಾರೆ. ಯಾವ ನಾವು ಕಚೇರಿಯಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಹಾಕ್ಕೊಂಡು ಥಮ್ಮಕ್ಕೆ ಹಾಕ್ಲಿಕ್ಕೆ ಅವಶ್ಯಕತೆ ಇಲ್ಲ, ನಿಮ್ಮ ಆ್ಯಪ್ನಲ್ಲಿನೇ ಲೋಡ್ ಮಾಡಿಕೊಂಡು ತಗೊಳ್ತೀನಿ ಅಂತ ಹೇಳೋದಕ್ಕೆ ಹೋದಾಗ.